ಸೊ ಗೆಳೆಯರೇ, ಈ ಫೋಟೋದಲ್ಲಿ ನೀವು ನೋಡ್ತಾ ಇರುವಂತೆ ಇದು ಭಾರತದ ಎಲ್ಲಕ್ಕಿಂತ ಶಕ್ತಿಶಾಲಿ INS ಬ್ರಹ್ಮಪುತ್ರವಾಗಿದ್ದು, 2 ದಿನದ ಹಿಂದೆ ಇದರಲ್ಲಿ ಅಚಾನಕ್ಕಾಗಿ ಬೆಂಕಿ ಹತ್ತಿಕೊಂಡಿದೆ. ಹಾಗೆಯೇ ನೀವು ಎರಡನೇ ಇಮೇಜನ್ನು ನೋಡಬಹುದು, ಯಾವ ರೀತಿಯಲ್ಲಿ ಟಿಲ್ಟ್ ಆಗಿದೆ ಅಂದರೆ ಸದ್ಯಕ್ಕಿದು ಅರ್ಧಕ್ಕಿಂತ ಹೆಚ್ಚು ನೀರಿನಲ್ಲಿ ಮುಳುಗೋಗಿದೆ. ಹಾಗೆಯೇ ಎಕ್ಸ್ಪರ್ಟ್ಸ್ ಅವರು ಇದರ ಬಗ್ಗೆ ಏನು ಹೇಳ್ತಾ ಇದ್ದಾರೆ ಅಂದರೆ, ಇದು ಎಷ್ಟೊಂದು ಡ್ಯಾಮೇಜ್ ಆಗಿದೆ ಅಂದರೆ ಇದನ್ನು ನೀರಿನಿಂದ ಹೊರ ತೆಗೆದು ಮತ್ತೊಮ್ಮೆ ಸರ್ವಿಸಲ್ಲಿ ತಗೊಂಡು ಬರುವ ಚಾನ್ಸಸ್ ಬಹಳ ಕಡಿಮೆಯಾಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗೂ ಇದನ್ನ ನಂಬಿ ಗೆಳೆಯರೇ, ಇದು ಭಾರತಕ್ಕಾಗಿ ಬಹಳ ಶಾಕಿಂಗ್ ಆಗಿದೆ. ಯಾಕೆ? ಯಾಕಂದ್ರೆ ನಿಜವಾಗ್ಲೂ ಇದು ಬಹಳ ಶಕ್ತಿಶಾಲಿಯಾಗಿತ್ತು. ಇದು ಎಷ್ಟೊಂದು ಶಕ್ತಿಶಾಲಿಯಾಗಿದೆ ಅನ್ನೋದನ್ನ ನೀವು ಈ ಒಂದು ವಿಷಯದಿಂದ ಊಹಿಸಬಹುದು. ಪ್ರಸ್ತುತ ಭಾರತದ ಅತ್ಯಂತ ಶಕ್ತಿಶಾಲಿ ನೌಕಾಯುಧವು ಸುಮಾರು 45,000 ಟನ್ ತೂಕದ INS Vikrant ಆಗಿದೆ. ಹಾಗೂ ನಮ್ಮ ನೆರೆಯ ದೇಶ ಚೀನಾ ಕೂಡ ತನ್ನ ನೌಕಾಪಡೆಯಲ್ಲಿ ಅತ್ಯಂತ ಶಕ್ತಿಶಾಲಿ ಅಸ್ತ್ರವನ್ನು ಹೊಂದಿದ್ದು, ಅವರ ಏರ್ಕ್ರಾಫ್ಟ್ ಕ್ಯಾರಿಯರ್ ಶಾಂಗ್ಡಾಂಗ್ನ ತೂಕವು ಸರಿಸುಮಾರು 48ರಿಂದ 50,000 ಟನ್ಗಳಷ್ಟಿದೆ. ಹಾಗೂ ನಮ್ಮ INS ಬ್ರಹ್ಮಪುತ್ರನ ವೇಟ್ ಏನಾಗಿದೆ? ಇದು ಸುಮಾರು 38,000, ಅಂದರೆ ಆಲ್ಮೋಸ್ಟ್ ಚೀನಾ ಹಾಗೂ ಭಾರತದ ಎಲ್ಲಕ್ಕಿಂತ ಶಕ್ತಿಶಾಲಿ ಏರ್ಕ್ರಾಫ್ಟ್ ಕ್ಯಾರಿಯರ್ನ ಆಸುಪಾಸಿನಲ್ಲಿಯೇ ಇದರ ತೂಕ ಹಾಗೂ ಇದರ ಸೈಜ್ ಇದೆ. ಹಾಗೂ ಈ ಶಕ್ತಿಶಾಲಿ ಅಸ್ತ್ರವು ಈಗ ಮುಳುಗೋಗಿದ್ದು ಭಾರತಕ್ಕೆ ಇದು ಬಹಳ ನೋವನ್ನುಂಟು ಮಾಡಲಿದೆ. ಹಾಗೂ ನೀವು ಇದನ್ನು ತಿಳ್ಕೊಂಡು ಆಶ್ಚರ್ಯ ಪಡಬಹುದು. ಯಾಕಂದರೆ ಭಾರತೀಯ ನೆರೆಯ ದೇಶ ಪಾಕಿಸ್ತಾನವು ನಿರಂತರವಾಗಿ ತನ್ನ ನೌಕಾಪಡೆಗೆ ಟರ್ಕಿಯ ಸಹಾಯದಿಂದ ಇಂತಹ ಯುದ್ಧ ನೌಕೆಗಳನ್ನು ಸೇರಿಸುತ್ತಿದ್ದು, ಇವತ್ತಿಗೆ ಪಾಕಿಸ್ತಾನದ ಹತ್ತಿರ ಸುಮಾರು 8 ಯುದ್ಧ ನೌಕೆಗಳು ಬಂದಿವೆ. ಹಾಗೆಯೇ ಭಾರತವು 11 ಯುದ್ಧ ನೌಕೆಗಳನ್ನು ಹೊಂದಿತ್ತು. ಈಗ ಅದರಲ್ಲಿ ಇನ್ನು ಒಂದನ್ನು ಕಡಿಮೆ ಮಾಡಲಾಗಿದೆ. ಹಾಗೂ ನಿಮ್ಗೆ ಹೇಳೋದಾದರೆ ಈ ವಿಷಯವು ಇಲ್ಲಿಯೇ ನಿಲ್ಲೋದಿಲ್ಲ. ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ, ಇವತ್ತಿನ ತಾರೀಕಿನಲ್ಲಿ ಈ ಫೋಟೋ ಪ್ರಪಂಚದಾದ್ಯಂತ ವೈರಲ್ ಆಗ್ತಾ ಇದೆ. ಇದರಲ್ಲಿ 2013ರಲ್ಲಿ ಭಾರತದ ನೌಕಾ ಹಡಗು INS Sindhu ರಕ್ಷಕ್ ಇರುವಂತದ್ದು ಕೂಡ ಇದೆ. ಅದನ್ನು ಕೂಡ ಈ ರೀತಿಯಲ್ಲೇ ನಾಶವಾಯಿತು. ಹಾಗೂ ಅದರ ನಂತರ 2016ರಲ್ಲಿ ಭಾರತದ INS Betwa ಇದ್ದು ಅದನ್ನು ಕೂಡ ಇದೇ ರೀತಿಯಲ್ಲಿ ನಾಶವಾಗಿತ್ತು. ಹಾಗೂ ಈಗ 2024ರಲ್ಲಿ ನಾವು ಅತ್ಯಂತ ಶಕ್ತಿಶಾಲಿಯಾದ INS ಬ್ರಹ್ಮಪುತ್ರವನ್ನು ಕೂಡ ಕಳೆದುಕೊಂಡಿದ್ದೇವೆ. ಅಂದರೆ ಭಾರತದ ಇದೊಂದು ಇತಿಹಾಸವಾಗಿದೆ. ನಾವು ವಿಶ್ವದ ದೊಡ್ಡ ದೊಡ್ಡ ಶತ್ರುಗಳ ವಿರುದ್ಧ ಹೋರಾಡಿದ್ದೇವೆ. ಯಾರಿಗೊಬ್ಬರಿಗೂ ನಮ್ಮ ಸಣ್ಣ ಮೀನುಗಾರಿಕಾ ಬೋಟನ್ನು ಮುಳುಗಿಸುವ ಧೈರ್ಯವೂ ಇದ್ದಿದ್ದಿಲ್ಲ. ಆದರೆ ನಮ್ಮ ಕೈಯಾರೆ ನಾವು ದೊಡ್ಡ ದೊಡ್ಡ ಯುದ್ಧ ನೌಕೆಗಳನ್ನು ನೀರಿನಲ್ಲಿ ಮಾಡಿದ್ದೇವೆ ಹಾಗೂ ನಿರಂತರವಾಗಿ ಹೀಗಾಗುತ್ತಲೇ ಇದೆ. ಈ ಅಪಘಾತವು ಒಂದು ಎರಡು ಬಾರಿಯಾಗಿದ್ದಲ್ಲ, ಪ್ರತಿ ಕೆಲವು ವರ್ಷಗಳಿಗೊಮ್ಮೆ ನಾವು ನಮ್ಮ ಹಡಗುಗಳನ್ನು ಕಳೆದುಕೊಳ್ಳುತ್ತಿದ್ದೇವೆ. ಆದಾಗ್ಯೂ ನಿಮಗೆ ಈ INS Betwa ಹೇಗೆ ಮುಳುಗಿತು, ಇದರ ಬಗ್ಗೆ ಯಾವುದಾದರೂ ರಿಪೋರ್ಟ್ ಬಂದಿದೆನಾ ಅನ್ನೋದರ ಕುರಿತು ಪ್ರಶ್ನೆ ಇರಬಹುದು. ಸೊ ನೋಡಿ ಗೆಳೆಯರೆ, ತನಿಖೆಯನ್ನು ನಡೀತಾ ಇದೆ. ಆದರೆ ಇನಿಷಿಯಲ್ ರಿಪೋರ್ಟ್ಗಳಲ್ಲಿ ಇದು ಹ್ಯಾಂಡ್ಲಿಂಗ್ ಸಮಯದಲ್ಲಿ ಅಂದರೆ ನಿರ್ವಹಣೆಯ ಸಮಯದಲ್ಲಿ ಅಪಘಾತವಾಗಿದೆ ಅಂತ ಹೇಳಲಾಗಿದೆ. ಹಾಗೆಯೇ ನಿಮ್ಗೆ ಹೇಳೋದಾದರೆ, ಇಲ್ಲಿಯವರೆಗೆ ಎಲ್ಲ ರೀತಿಯ ಅಪಘಾತಗಳು ಸಂಭವಿಸಿರುವಂತಹದ್ದು ಎಲ್ಲವೂ ನಿರ್ವಹಣೆಯ ಸಮಯದಲ್ಲೇ ಆಗಿದ್ದಾವೆ. ಯಾಕಂದರೆ ನಮ್ಮ ಕಡೆ ಈ ಹ್ಯಾಂಡ್ಲಿಂಗ್ ಸಿಚುವೇಶನಲ್ಲಿ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸನ್ನು ಮೇಂಟೈನ್ ಮಾಡೋದಿಲ್ಲ. ಹಾಗೂ ಇನ್ನು ಸರಳವಾದ ಭಾಷೆಯಲ್ಲಿ ನಿಮ್ಗೆ ಹೇಳೋದಾದರೆ, ನಾವು ಆನೆಯನ್ನು ಖಂಡಿತವಾಗಿ ತಯಾರಿಸುತ್ತೇವೆ, ಅದನ್ನು ಖರೀದಿನೂ ಮಾಡುತ್ತೇವೆ. ಆದರೆ ಅವುಗಳನ್ನು ಪ್ರಾಪರ್ ರೀತಿಯಲ್ಲಿ ನಮಗೆ ಇಡೋದಕ್ಕೆ ಆಗೋದಿಲ್ಲ. ನಿಮಗೆ ಕೆಟ್ಟದಾಗಿ ಅನಿಸಿದ್ರೂ ಇದೊಂದು ಕಹಿ ಸತ್ಯವಾಗಿದೆ. ಹಾಗೂ ಅದಕ್ಕಿಂತ ಹೆಚ್ಚಿನ ಕಹಿ ಸತ್ಯವು, ನಾವು ಯಾವತ್ತಿಗೂ ನಮ್ಮ ತಪ್ಪಿನಿಂದ ಕಲಿಯುವುದೇ ಇಲ್ಲ. ನಾವು ನಮ್ಮ ನೌಕಾಪಡೆಯಲ್ಲಿ ಹೊಸ ಶಿಪ್ಗಳನ್ನು ಆ್ಯಡ್ ಮಾಡೋದನ್ನು ಬಿಡಿ, ಹಳೆಯದಾಗಿರುವುದನ್ನು ನಿಭಾಯಿಸಲು ಸಾಧ್ಯವಾಗ್ತಾ ಇಲ್ಲ. ಅದಕ್ಕಾಗಿ ಈಗ ನೌಕಾಪಡೆ ಹಾಗೂ ಸರ್ಕಾರವು ಅದರ ಹೊಣೆಗಾರಿಕೆಯನ್ನು ಸರಿಪಡಿಸುವ ಸಮಯ ಬಂದಿದೆ. ಹಾಗೂ ಅದರ ಫುಲ್ ರಿಪೋರ್ಟನ್ನು ಸಾರ್ವಜನಿಕರ ಮುಂದೆ ಬಹಿರಂಗಪಡಿಸಿ, ಇಲ್ದಿದ್ರೆ ಅದಕ್ಕೆ ಯಾವುದೇ ಅರ್ಥವಿಲ್ಲ. ದೇಶದ ಜನರು ಕಷ್ಟಪಟ್ಟು ತೆರಿಗೆ ಪಾವತಿ ಮಾಡ್ತಾರೆ ಹಾಗೂ ಅವರು ತೆರಿಗೆ ಪಾವತಿಸಿದ ಸಾಮಾನುಗಳು ಅಂದರೆ ಆಯುಧಗಳನ್ನು ಸರಿಯಾಗಿ ನಿರ್ವಹಿಸದಿದ್ದರೆ ಅವುಗಳನ್ನು ಖರೀದಿಸುವ ಪ್ರಯೋಜನ ಏನು? ಆದಾಗ್ಯೂ ಗೆಳೆಯರೇ, ಈ ಸಮಸ್ಯೆದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಬರೆದು ಖಂಡಿತ ತಿಳಿಸಿ.